ಇಲ್ಲ, ನಾವು ಆ ಊಟ ಕೊಡಲ್ಲ ಅಂತೇಳಿ ಆ ಹುಡುಗಿನೂ ಹಠ ಮಾಡಿದ್ಲು. ಏನು ಕೇಳಿದ್ರು ಅವ್ರು ಏನು ಹೇಳಿದ್ರು ಮೂರು ಜನನು, ಅಮ್ಮ ನಿಮ್ಮ ಮಗು ತಲೆ ಮೇಲೆ ನಾವು ಹೂ ಪಡಾಕ್ ಮಗ ಬಿಡಲ್ಲಮ್ಮ, ನಾವು ಅಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ನಾವು ಬಿಡಲ್ಲ, ಇಲ್ಲ ಅವ್ರು ಇನ್ನೂ ಚೆನ್ನಾಗ್ ಆತಾರ, ಅವ್ರಿಗೇನೇನೋ ಆಸ್ತಿ ಪಾಸ್ತಿ ದಂಡಿಗೆಗೆ ಓಟಿಗ್ಲದೆ ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳಿದ್ರು. ಅವ್ರು ಬ್ಯಾಂಕ್ ಮ್ಯಾನೇಜರ್ ಅಲ್ಲ, ಬಂಕ ಕೆಲಸ ಮಾಡೋದಂತೆ, ನಮಗ್ ಗೊತ್ತಿಲ್ಲ.
ಹರೀಶ್ ಅಂದರೆ ಏನೋ ತಲೆ ತಿರುಗಿ ಬಿದ್ದವ್ರೆ ಅಂತ ಅಷ್ಟೇ ಹೇಳಿದ್ದು. ನಮ್ಗೆ ಇಲ್ಲಿಗೆ ಬಂದಾಗ ಎಲ್ಲರೂ ಅವ್ರ ಮನೆಯವರೆಲ್ಲ ಇಲ್ಲೇ ಇದ್ದರು. ನಾನು ಅವ್ರನ್ನೆಲ್ಲ ಕೇಳಿದೆ, ಏನಾಯಿತು ನನ್ನ ಮಗು ಎಲ್ಲೇ, ನನ್ನ ಮಗು, ನಿನ್ನ ಮಗು ಎಲ್ಲೈತೆ, ನಿನ್ನ ಮಗು ಇಲ್ಲ ಯಾವುದಿಲ್ಲ ಹೋಗು ಅಂದರು. ಅವು ಅಂದರೆ ಸಿಂಧು ಅವ್ರ ಅತ್ತೆ ಯಾರು ಅಂದರೆ ಅರುಣು, ಆಮೇಲೆ ಅವರಪ್ಪನು ನಾರಾಯಣ ಸ್ವಾಮಿ ಅಪ್ಪನು, ಮತ್ತು ಇನ್ನು ಇವನು ಅವನ ಹೆಸ್ರೇನು ಗೋವರ್ಧನ್ ಅಂತ ಹೆಣ್ಮಗ್ಳು ಮಗು. ಇಷ್ಟು ಜನ ಸೇರಿ ಏನೋ ಮಾಡವ್ರೆ ಅಂತ ನನ್ನ ಅನ್ಕೊಂಡು. ಆದರೆ ಗೋವರ್ಧನ್ ಅವ್ರ ತಾಯಿ ಸ್ವಲ್ಪ ಯಾವಾಗೂ ಕುಶಿಷ್ಟ ಬುದ್ಧಿಗಳು ಹೇಳ್ತಾ ಇದ್ಲು. ಆ ಹುಡುಗಿ ಅಲ್ಲವಳೆ, ಗೋವರ್ಧನ್ ಇಲ್ಲೇ ಅವ್ರು. ಆಯಮ್ಮ ಎಲ್ಲ ಹೇಳ್ಕೊಟ್ಟು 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 ನನ್ನ ಮಗಳನ್ನ ಹಾಳು ಮಾಡೋಕ್ಕೆ ಕಾರಣ ಮಮತಾನೆ.
ಕಾಡಿಬೇಡಿ ಮರಳು ಮಾಡಿ ವಿದ್ಯಾವಂತೆ ಹುಡುಗಿಯನ್ನ ಮದುವೆ ಮಾಡಿಕೊಂಡು ಕೊಡಬಾರದ ಚಿತ್ರಹಿಂಸೆ ನೀಡಿ 3 ಮಕ್ಕಳನ್ನ ಅಬಾರ್ಷನ್ ಮಾಡಿಸಿ ಕೊನೆಗೆ 4ನೇ ಮಗು 6 ತಿಂಗಳು ಇರುವಾಗಲೇ ತನ್ನ ಹೆಂಡತಿಯನ್ನ ನೇಣು ಬಿಗಿಸಿ ಕೊಲೆ ಮಾಡಿದ್ದಾನೆ ಎಂದು ಆರೋಪಿಸಿ ಮೃತ ಸಿಂಧು ತಾಯಿ ಛಾಯಾದೇವಿ ಆರೋಪಿಸಿದ್ದಾರೆ. ಹೌದು, ಹೊಸಕೋಟೆ ತಾಲೂಕಿನ ಕೆ ಸತ್ಯವಾರ ಗ್ರಾಮದ ನಾರಾಯಣ ಸ್ವಾಮಿ ಅವರ ಮಗನಾದ ಅರುಣ್ ಅವರಿಗೆ ಕೋಲಾರ ಜಿಲ್ಲೆ ವೇಮಗಲ್ ಹೋಬಳಿಯ ಬೈರಾಂಡಹಳ್ಳಿ ಗ್ರಾಮದ ಮೆಮ್ಮಾರೆಡ್ಡಿ ಅವರ ಪುತ್ರಿ ಸಿಂಧು ಅವರನ್ನ ಕೊಟ್ಟು ಕಳೆದ 3 ವರ್ಷದ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಆದರೆ ಮೃತಳಾದ ಸಿಂಧು ಅವರಿಗೆ ತನ್ನ ಅತ್ತೆಯ ಮನೆಯವರು ಕೊಡಬಾರದ ಚಿತ್ರಹಿಂಸೆ ನೀಡಿ 6 ತಿಂಗಳ ಮಗು ಇರುವಾಗ ನೇಣು ಹಾಕಿ ಕೊಲೆ ಮಾಡಿ ಸಾಯಿಸಿದ್ದಾರೆ ಎಂದು ಮೃತಳ ತಾಯಿ ಛಾಯಾದೇವಿ ತಿಳಿಸಿದ್ದಾರೆ.
ಮಧ್ಯಾಹ್ನ 11 ಗಂಟೆಗೆ ಕರ್ಕೊಬಂದರು ಇಲ್ಲಿ. ಮಂಗಳವಾರ ಫೋನ್ ಮಾಡಿದ್ಲು ಅವಳು. ಆಮೇಲೆ ಅಮ್ಮ ನಿದ್ದೆ ಬರಲಿಲ್ಲ ಸರಿಯಾಗಿ ಅವತ್ತು ರಾತ್ರಿ ಅಂದ್ಲು. ತಿರ್ಗಿ ಬುಧವಾರ ಬೆಳಗ್ಗೆ 6 ಗಂಟೆಗೆ ಫೋನ್ ಮಾಡಿ, ಅಮ್ಮ ನಂಗೆ ಯಾಕೋ ನಿದ್ದೆನೇ ಬರಲಿಲ್ಲ, ಸರಿ ಹೋಗ್ತೈತಮ್ಮ, ಟೆನ್ಷನ್ ತಗೊಂಬೇಡ ಅಂದರು. ನಂಗೆ ಇಷ್ಟ ಇರಲಿಲ್ಲಮ್ಮ, ಯಾರು ಮನೇಲಿರಲ್ಲ. ಬೆಳಗ್ಗೆ 5 ಗಂಟೆಗೆ ಹೊರಟೋದ್ರೆ 8:30 ಗಂಟೆ ಯಾರೂ ಬರಲ್ಲ. ಮಗುನ ಹಾಕ್ಕೊಂಡು ಬೇಜಾರಾಗ್ತದ ಅಂದ್ಲು. ತಿರ್ಗಾ ಸರಿ ನಮ್ಮ ಹೇಳು ಬಂದಮೇಲೆ 8:30ಗೆ ಮಾಡಿದ್ಲು. ಅಮ್ಮ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಊರಿಗೆ ಕಳಿಸು ಹೋಗ್ಲಿ, ನನ್ನ ಮಮ್ಮನ ನೋಡ್ಕೊಂತಾಳೆ ಮಗುನ, ಇನ್ನೂ 2 ದಿನ ಸಾಕೊಂಬರ್ತೀನಿ. ಊರಲ್ಲಿ ನಿಂಗೆ ಯಾರನ್ನ ಅವ್ರೇನೋ ಹೋಗ್ಬೇಕು ಹೋಗ್ಬೇಕು ಅಂತ ಸಾಯ್ತೀಯ ಅಂತೇಳಿ ಅರುಣ್ ಬೈತಾನಮ್ಮ, ನಂಗೆ ನೋವಾಗ್ತದ ಅಂದ್ಲು. ಅಮ್ಮಿ ನೀನು ಜಗಳ ಮಾಡ್ಕೊಂಬೇಡ, ಆದರೆ ಇವತ್ತು ಸಾಯಂಕಾಲ ಬಾ, ಇಲ್ಲಾಂದರೆ ನಿಮ್ಮ ಅಣ್ಣನ ಕಳಿಸ್ಲಾ ನಿಮ್ಮ ಅಪ್ಪನ ಕಳಿಸ್ಲಾ ಅನ್ನೆ. ಹ್ಞೂ ಸರಿನಮ್ಮ, ಸರಿ ಮಾಡಿ ತಿನ್ನಿಸ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ ಅಂದ್ಲು. ಸರ್ ಅಷ್ಟೇ 8:30ಕ್ಕೆ ಇಕ್ಕಿದ್ದು ಫೋನು. 12 ಗಂಟೆನಿಂದ 1:30 ಗಂಟೆ ಫೋನ್ ಮಾಡ್ತಾನೆ ಇದ್ದು, ನಂಗೆ ಗೊತ್ತಿರಲಿಲ್ಲ ಇನ್ನೇನು. ಆಮೇಲೆ 2 ಗಂಟೆಗೆ ಅವರೇ ಹೇಳಿದ್ದು, ಅರುಣ್ ಅನ್ನೋರು, ಅಯ್ಯೋ ಹರೀಶ್ನು, ಈ ಥರ ಏನೋ ತಲೆ ಸೂರಿಗೆ ಬಿದ್ದುಬಿಟ್ಟವಳೆ ಬಾಣ ನೀನು ಅಂತೇಳಿ. ಅವಾಗ ಏನಾಯಿತು ಅಂಥೇಳಿ ನಾನು, ನಮ್ಮ ಯಜಮಾನ್ರು ಮತ್ತು ಇನ್ನೊಬ್ಬರು ನನ್ನ ಭಾವನ ಮಗನು, ನಮ್ಮ ಮೈದುನು, ಇಷ್ಟು ಜನ ಬಂದಿದ್ರು ನೋಡೋಕೆ. ಅಷ್ಟೊತ್ಗೆ ಮಲಗಿಸಿದ್ರು ಮಗು ಅವ್ರ ಮನೇಲಿತ್ತು. ಹರೀಶ್ನು ಅಂದರೆ ಏನೋ ತಲೆ ತಿರುಗಿ ಬಿದ್ದವ್ರೆ ಅಂತ ಅಷ್ಟೇ ಹೇಳಿದ್ದು. ನಮ್ಮ ಕಿಲಿಗೆ ಬಂದಾಗ ಎಲ್ಲರೂ ಅವ್ರ ಮನೆಯವರೆಲ್ಲ ಇಲ್ಲೇ ಇದ್ದರು. ನಾನು ಅವ್ರನ್ನೆಲ್ಲ ಕೇಳಿದೆ, ಏನಾಯಿತು ನನ್ನ ಮಗು ಎಲ್ಲೇ, ನನ್ನ ಮಗು, ನಿನ್ನ ಮಗು ಎಲ್ಲೈತೆ, ನಿನ್ನ ಮಗು ಇಲ್ಲ ಯಾವುದಿಲ್ಲ ಹೋಗು ಅಂದರು. ಅವು ಅಂದರೆ ಸಿಂಧು ಅವ್ರ ಅತ್ತೆ, ನಮ್ಮ ಬೀಗರು. ಆಮೇಲೆ ಏನಾಯಿತು ಅಂತೇಳ್ಬಿಟ್ಟು ಇವ್ರನ್ನೆಲ್ಲ ಒಂದು 2 ವರ್ಷದ ಕೇಳಿಬಿಟ್ಟು ನಾನು ಮೇಲಕ್ಕೆ ಹೋದ್ನಿ. ನನ್ನ ಮಗು ಮಲ್ಕೊಂಡಿತ್ತು, ಎಬ್ಬರಿಸಿ ಎಬ್ಬರಿಸಿ ಹೇಳಿಲ್ಲ ಅಷ್ಟೇ, ಉರ್ಲಾಕೊಂಡವ್ರೆ ಅಂತೇಳಿ ಅಷ್ಟೇ. ಜಗಳ ಆದರೆ ನನಗೆ ಇದೇನು ಜಗಳ ಆಗಿದೆ ಅಂತ ಯಾರೂ ಹೇಳಿಲ್ಲ, ನಂಗೆ ಗೊತ್ತಿಲ್ಲ, ನಾವು ನೋಡಿಲ್ಲ. ಮಗು ಎಲ್ಲೈತಂದ್ರೆ ಮಗು ಇಲ್ಲಿತ್ತಂತೆ ಕೆಳಗಡೆ ಕೊಲೆ ಮಾಡವ್ರಂತ. ಯಾರು ಅಂದರೆ ಅರುಣು, ಆಮೇಲೆ ಅವರಪ್ಪನು ನಾರಾಯಣ ಸ್ವಾಮಪ್ಪನು, ಮತ್ತು ಇನ್ನು ಇವನು ಅವ್ರ ಹೆಸ್ರೇನು ಗೋವರ್ಧನ್ ಅಂತ ಹೆಣ್ಮಗ್ಳ ಮಗನು. ಇಷ್ಟು ಜನ ಸೇರಿ ಏನೋ ಮಾಡವ್ರೆ ಅಂತ ನಾನು ಅನ್ಕೊಂತೀನಿ. ಹ್ಞೂ ಆದರೆ ಗೋವರ್ಧನ್ ಅವ್ರ ತಾಯಿ ಸ್ವಲ್ಪ ಯಾವಾಗೂ ಕುಶಿಷ್ಟ ಬುದ್ಧಿಗಳು ಹೇಳ್ತಾ ಇದ್ಲು. ಆ ಹುಡುಗಿ ಅಲ್ಲವಳೆ, ಗೋವರ್ಧನು ಇಲ್ಲೇ ಅವನೇ. ಆಯಮ್ಮನು ಎಲ್ಲ ಹೇಳ್ಕೊಟ್ಟು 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 ನನ್ನ ಮಗಳನ್ನ ಹಾಳು ಮಾಡೋಕ್ಕೆ ಕಾರಣ ಮಮತಾನೆ.
ಇನ್ನು ಮೃತಳ ದೊಡ್ಡಮ್ಮನಾದ ಗೀತಮ್ಮನವರು ಮಾತನಾಡಿ, ಹುಡುಗಿ ನೋಡಲು ಬಂದಾಗ ಈ ಮನೆಯ ಹೆಣ್ಣು ಮಕ್ಕಳು ಇಲ್ಲ ಸಲ್ಲದ ಸುಳ್ಳು ಹೇಳಿ ನಿಮ್ಮ ಮಗಳ ತಲೆಯ ಮೇಲೆ ಹೂವು ಬಾಡದಂತೆ ನೋಡಿಕೊಳ್ಳುತ್ತೇವೆ, ನಮ್ಮ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಂತ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡು ಬಂದರು. ಆ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಲ್ಲ, ಅವನು ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಆಗಿದ್ದ. ಆದರೂ ನಾವು ಸುಮ್ಮನಾಗಿದ್ದೇವೆ. ಆದರೆ ಇವರು ಕೊಡಬಾರದ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಈ ಮನೆ ಹೆಣ್ಮಗಳಂತೆ ಒಬ್ಬ ಯಮ್ಮ ಬಂದಿದ್ಲು, ಆ ಹುಡುಗ ದೊಡ್ಡಮ್ಮ ಅಂತೆ ಆಯಮ್ಮ ಬಂದಿದ್ಲು, ಆ ಹುಡುಗಿಯವರ ಅಕ್ಕ, ಮೂರು ಜನ ಬಂದರು. ಮೂರು ಜನ ಬಂದು ಕೇಳಿದರು, ಇಲ್ಲ ನಾವು ಆ ಊರ್ಕ ಕೊಡಲ್ಲ ಅಂತೇಳಿ ಆ ಹುಡುಗಿನೂ ಹಠ ಮಾಡಿದ್ಲು. ಹೆಣ್ಣು ಕೇಳಿದರು. ಅವ್ರು ಏನು ಹೇಳಿದ್ರು ಮೂರು ಜನನು, ಅಮ್ಮ ನಿಮ್ಮ ಮಗು ತಲೆ ಮೇಲೆ ನಾವು ಹೂ ಬಡಕ್ಕೆ ಮಗ ಬಿಡಲ್ಲಮ್ಮ, ನಾವು ಅಷ್ಟು ಚೆನ್ನಾಗಿ ನೋಡ್ಕೊಂತೀರಿ, ನಾವು ಬಿಡಲ್ಲ, ನಮ್ಮ ಹೆಣ್ಣು ಕೊಡೇ ಬೇಕು ಅಂತೇಳಿ ಬಂದರು. ಆ ಮಕ್ಕ ಇನ್ನೊಂದು ಅಷ್ಟು ದಿನಕ್ಕೆ ಈ ಮಗುಗೆ ಕರ್ಕೊಂಬಂದರು. ಈ ಮಗುಗೆ ಕರ್ಕೊಂಬತ್ತಾನೆ, ಈ ಮಗುನ ನಾವು ಈ ಮಗುಕ್ಕಿನ್ನ ಮಾತು ಕೊಡಲ್ಲ, ಈ ಮಗುಕ್ಕೆ ನಾವು ಇವಾಗ ಮದುವೆ ಮಾಡಲ್ಲ, ಈ ಮಗುಕ್ಕೆ ಆಗಬೇಕು ಅಂದರು. ನೋಡೋ ಈ ಮಗುನ ಕೊಡ್ತಾಯಿದ್ರಿ, ಅವ್ರ ಮನೆ ಹಿಂಗಿದೆ ಅಂತೇಳಿ ಬಂದು ಕೇಳೋದನ್ನು ಇಲ್ಲ, ಅವ್ರು ಇನ್ನೂ ಚೆನ್ನಾಗಿ ಆತಾರ, ಅವ್ರಿಗೇನೇನೋ ಆಸ್ತಿ ಪಾಸ್ತಿ ದಂಡಿಗೆ ಇದೆ, ಕೋಟಿಗಳಿದೆ ಅಂಥೇಳಿ ಏನೇನೋ ಮಾತುಗಳ ಬ್ಯಾಂಕ್
ಬ್ಯಾಂಕ್ ಮ್ಯಾನೇಜರು
ಬ್ಯಾಂಕ್ ಮ್ಯಾನೇಜರ್ ಅಂತ ಸುಳ್ಳು ಹೇಳಿದ್ರು.
ಮದುವೆ ಬ್ಯಾಂಕ್ ಮ್ಯಾನೇಜರು ಅಂತ ಹೇಳಿದರು. ಅವರು ಬ್ಯಾಂಕ್ ಮ್ಯಾನೇಜರ್ ಅಲ್ಲ,
ಬಂಕ್ ಮ್ಯಾನೇಜರ್.
ಬಂಕಾಗ ಕೆಲಸ ಮಾಡೋದಂತೆ, ನಮಗೆ ಗೊತ್ತಿಲ್ಲ. ಸುಳ್ಳು ಸುಳ್ಳು ಹೇಳ್ಬಿಟ್ಟು ನಮ್ಮ ಹತ್ರ ಹೆಣ್ಣು ತಕೊಂಬಂದರು. ಹೆಣ್ಣು
ಸುಳ್ ಸುಳ್ಳು ಅಂದ್ರೆ ನಮ್ ದೊಡ್ಡಮ್ಮನ್ ನಂಬಿ ಹೆಂಗಿದ್ರು ನಮ್ಮ ಅಮ್ಮವ್ರ ಅಕ್ಕನೇ ಅಲ್ಲ ಸ್ವಂತ.
ನಾವಿದ್ದೀರಿ ನಾವಿದ್ದೀರಿ, ನಿಮ್ಮ ಮಗುಕ್ಕೆ ಏನಾದ್ರೂ ನಾವಿದ್ದೀರಿ ಅಂತಂತಂದ್ರು ಅವರು. ನಾವೇನು ಮಾಡಿದ್ರಿ, ಹೌದೇನೋ ಅಂತ ಹೇಳ್ಬಿಟ್ಟು ನನ್ನ ಮೈದ್ನು
ಏನೇ ಸಮಸ್ಯೆ ಬಂದ್ರೂ ನಾವು ಅಲ್ಲಿರ್ತೀರಿ.
ನಾವಿದ್ದೀರಿ, ನಾವು ಅಲ್ಲಿದ್ದೀರಿ, ನಿಮ್ಮ ಮಗುಕ್ಕೆ ಏನು ಸಮಸ್ಯೆ ಬಂದ್ರೆ ನಾವು ಎದುರಿಸ್ತೀರಿ.
ರಮಾದೇವಿ, ಸುನಂದಮ್ಮ, ಕಾಂತಮ್ಮ.
ಕಾಂತಮ್ಮ, ರಮಾದೇವಿ, ಸುನಂದಮ್ಮ, ಕಾಂತಮ್ಮ
ಕರ್ಕೊಂಬಂದಿದ್ದ ದಿನ ಅನ್ಭವಿಸಿಲ್ಲ.
ಕರ್ಕೊಂಬಂದು ಅವತ್ತು ಮನೆಯಲ್ಲಿ ನಾನು ಬಂದೆ. ಈ ಮನೆಯಲ್ಲಿ ನಾನು ಬಂದು ಒಡವೆ ಇತ್ತು ಆ ಮಗು ಕತ್ತಾಗ, ಒಡವೆ ಬಿಚ್ಚಿಬಿಟ್ಟಿದ್ದು. ಆ ಹೆಂಗ್ಸ್ ಕೈಗೆ ಕೊಟ್ನಿ, ಅವ್ರ ಮನೆ ಯಜಮಾನಮ್ಮನ ಕೈಗೆ ಈ ಥರನೇ ಕೊಟ್ನಿ. ಒಡವೆ ಚೆನ್ನಾಗಿತ್ತು, ಎತ್ತಿನ ಕೈಗೆ ಕೊಟ್ನಿ. ಕೊಟ್ಟು ಆಮೇಲೆ ಬೆಳಗ್ಗೆ ಎಲ್ಲ ಮಗು, ಹೆಣ್ಣು ಮಗು ಹೆಣ್ಣಲ್ಲ, ಬೆಳಗ್ಗೆ ತಲೆ ಬಾಸಿ ಸೀರೆ ಉಡಿಸ್ಬಿಟ್ಟು ಅಮ್ಮ ಒಡವೆ ಹಾಕ್ತೀನಿ ಕೊಡು ಅಂದೆ. ಒಡವೆ ಹಾಕ್ತೀನಿ ಕೊಡು ಅನ್ನೋವಾಗ ಎರಡು ಮಾಡಿ ಕೊಟ್ಟರು. ಆವತ್ತು ನಾನು ಏನೇನಂದೆ, ನೋಡು ನನ್ನ ಮೈದ್ನ ಪಾಪ ಕಷ್ಟ, 3 ಜನ ಹೆಣ್ಮಕ್ಳು ಅವನ್ಕ, ಅವನು ಇಷ್ಟು ಕಷ್ಟ ಬಿದ್ದು ಸಂಪಾದಿಸ್ಯಾನೆ, ಇವತ್ತೇ ಮುರಿದಾಕ್ಬಿಟ್ಟಿದ್ರಲ್ಲ ಒಡಿನ, ಆವತ್ತೇ ಮಾಡಿಸ್ಕೊಂಬಂದಿರೋ ಒಡಿನ ಇವತ್ತು ಮುರಿದಿದ್ರಿ ನೀವು ಅಂತ ಹೇಳ್ಬಿಟ್ಟು ನಾನು ಮುನ್ಸಾಗ ಅಂದ್ಕೊಂಡು ಅವ್ರ ದೊಡ್ಡಮ್ಮನಿಗೆ ಫೋನ್ ಹಾಕಿದೆ. ಅವ್ರ ದೊಡ್ಡಮ್ಮನ ಬಂದು, ಅಕ್ಕ ಏನು ನೀನು ಮಾತಾಡಬೇಡ, ನಾನು ಅವತ್ತೇ ಪಬ್ಲಿಕ್ ಮಾಡಿಬಿಡೇನಿ, ಈ ಥರ ಮಾಡಿದ್ರಿ ನೀವು ಬಸಾಕಲ್ಲ ಅಂತೇಳಿ ನಾನು ಅವತ್ತೇ ಪಬ್ಲಿಕ್ ಮಾಡೇನಿ. ಆದರೆ ಏನಂದ್ರೆ ಅವರು ಅಂದರೆ, ಅಕ್ಕ ಅವ್ರ ದೊಡ್ಡಮ್ಮನ ಏನಂದರೆ, ಅಕ್ಕ ಪಬ್ಲಿಕ್ ಮಾಡಬೇಡ, ಇದನ್ನ ಸರಿ ಮಾಡ್ಸೋಣ, ಇದನ್ನ ರಿಪೇರಿ ಮಾಡಿಸ್ಬಿಟ್ಟು ಕೊಡೋಣ ಅಂತೇಳಿ ಅವ್ರು ಹೇಳಿದರು.
ಮದುವೆಗೆ ಎಷ್ಟು ವರ್ಷ ಆಯ್ತು?
3 ವರ್ಷ ಆಗಿದ್ದು,
ಮುಂದಿನ ತಿಂಗಳು ಬಂದ್ರೆ 3 ವರ್ಷ
ಇನ್ನ 3 ವರ್ಷ ನೆಗ್ಲಮ್ಮ.
ಇನ್ನು 3 ವರ್ಷದಾಗೆ ಇರೋದು.
ಆಗುತ್ತೆ.
ಇವ್ರ ಸಂಬಂಧನ ಅಥವಾ ಹೆಂಗೆ?
ಸಂಬಂಧ ಅಲ್ಲ, ಹೊಸ ಸಂಬಂಧ,
ಏನಾದರೂ ಗಲಾಟೆ ಆಯ್ತಾ ಗಂಡ ಹೆಂಡತಿ?
ಗಂಡ ಹೆಂಡತಿ. ಆಮೇಲೆ ಕಿರುಕುಳ ಕೊಡಕ್ಕೆ ಹಿಡಿದ್ನಂತೆ, ಏನೇನೋ ಮಗು ಮಗು ಆಗೋದು, ಮಗು ಬೇಡ, ಏನೋ ಮಾತ್ರೆ ತಗೊಂಬಂದು ಕೊಡೋದು.
ಅಬಾರ್ಷನ್,
ಅಬಾರ್ಷನ್
3 ಅಬರ್ಷನ್ ಆಗಿದೆ, ನಮಗೆ ಗೊತ್ತಿಲ್ಲ.
3 ಅಬಾರ್ಷನ್
ಆಮೇಲೆ ಒಂದು ದಿವಸ ತಾಯಿ ಬಂದ್ಲು, ಯಾಕಮ್ಮ ನೀನು ಹಿಂಗೆ ಇದ್ದೀಯಾ ಅಂತ ಕೇಳೋದನು. ಅಮ್ಮ ನಾನು ಹೇಳ್ಕೊಳಕ್ಕ, ನಮ್ಮ ಯಜಮಾನ್ ಹೇಳ್ಬೇಡ ಅಂತ ಹೇಳಿನಮ್ಮ, ನಾನು ಹೇಳ್ಕೊಳಕ್ಕಾಗಲ್ಲ ಅಂದ್ಲಂತೆ. ಯಾಕಮ್ಮ ನೀನು ಹಿಂಗೆ ಮಾಡ್ತೀಯ ಅಂತ ತಾಯಿ ಕೇಳೋದನು. ಅವಾಗ ಹಿಂಗಾಯ್ತಮ್ಮ, ನಂಗೆ ಮಾತ್ರೆಗಳು ಕೊಡ್ಸೇವನೆ, 3 ಮಕ್ಕಳು ಅಬಾರ್ಷನ್ ಆಗ್ಯಾವ್ರಮ್ಮ. ಆಮೇಲೆ ಇನ್ನೊಂದು ಪ್ರೆಗ್ನೆಂಟ್ ಆಯಿತು, ಆ ಮಗು ಹಂಗೆ ಇದಾಗೈತು, ಕರುಳೆಲ್ಲ ಈಚೆಗೆ ಬಂದೈತು, ನೆಮ್ಮರಿ ಇಲ್ಲ ಅಂದರು. ಆಮೇಲೆ ಅದನ್ನು ತಗೊಂಡೋಗಿ ಅಬಾರ್ಷನ್ ಮಾಡಿಸಿದ್ರಿ.
ಅಬಾರ್ಷನ್.
ಆಮೇಲೆ ಇವಾಗ 6 ತಿಂಗಳು ಮಗು
ಮಗು ಐತೆ.
ಆಮೇಲೆ ಮಗು ಅಂತ ಆಯಿತು. ಹಿಂಗೆ ಕಿರುಕುಳ, ಏನೋ ಒಂಥರ ಹಿಂಸೆ.
ಏನು ನೀನು ಹಂಗೆ ಮಾನಸಿಕವಾಗಿ ನೀನು ಊರಾಗ ಹೋದ್ರೆ ಯಾರನ್ನ ನೋಡಬೇಕು, ನಿಮ್ಮ ಮನೆಗೆ ಬರ್ತಾರಲ್ಲ ಅವ್ರನ್ನ ಇಟ್ಕೊಂಬಿಟ್ಟಿದ್ಯಾ ಅನ್ನೋದು.
ಒಳಗೆ ಮಾನಸಿಕವಾಗಿ
ನನ್ನ ಮಗನ ಅವ್ರ ಮನೆಗೆ ಹೋತಾನ, ಆ ತಮ್ಮ ಅಣ್ಣು ಈ ಅಣ್ಣನೇ ಮಾಡ್ಕೊಂಬಿಡ್ತಾರ?
ತಮ್ಮನ ಅಣ್ಣ ಬೇಕು.
ಯಾರಾದರೂ ಕೇಳ್ರೆ ನ್ಯಾಯ ಇದಾ? ನಮ್ಮ ಇಟ್ಕೊಂಬಿಟ್ಟಿದ್ಯಾ, ಮನೆಗೆ ಬಂದವ್ರಿಗೆಲ್ಲ ಕಟ್ಟೋದು. ನಮ್ಮ ಅಪ್ಪನ ಊರಿಗೆ ಬಾ ಅಂತೇಳಿವನೆ, ಹಂಗ್ಯಾದ್ರೆ ನಿಮ್ಮ ಅಪ್ಪನೇ ನಾನು ಮಾಡ್ಕೊಂಡಿದ್ಯಾ, ನಿಮ್ಮ ಅಪ್ಪನ ಮಾತು ಕೇಳ್ತೀಯಾ, ನಿಮ್ಮ ಅಪ್ಪನ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಯಾರಾದರೂ ಈ ಮಾತು ಕೇಳ್ತಾರೆ? ಏನಾಯ್ತು ಅಂತಂದರೆ ನೀವು 3 ದಿವಸದಲ್ಲಿ ಸೋಮವಾರ ಉರ್ಕ ಇದು ಬಾಂಡ್ ಮಾಡಿಸ್ಬೇಕು, ರೇಷನ್ ಕಾರ್ಡು ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂದರು. ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ನಿನ್ನೆ ಫೋನ್ ಮಗು 8 ಗಂಟೆಗೆ 3 ಸತಿ 6 ಗಂಟೆಗೆ ಫೋನ್ ಮಾಡ್ತು. 6 ಗಂಟೆಗೆ ಫೋನ್ ಮಾಡ್ತಾನೆ, ಅಮ್ಮ ನಂಗೆ ನಿದ್ದೆ ಬರ್ತಾ ಇಲ್ಲಮ್ಮ, ನಂಗೆ ಹಿಂಸೆ ಆಗಿದೆ, ಊರು ಊರು ಅಂತೀಯಲ್ಲ, ಊರಾಗ ನಿಂಗೆ ಯಾರನ್ನ ಅವರೇ ಅಂತ ಕೇಳಿದ್ನು. ಆ ಮಗು 8 ಗಂಟೆಗೆ ಫೋನ್ ಮಾಡಿ, ಅಮ್ಮ ನನ್ನ ಗಂಡ ನಿಂಗೆ ಕೇಳಿದ್ನು ಅಂತಂದು. ನಿನ್ನ ಗಂಡ ನಂಗೆ ಕೇಳಿದ್ನಲ್ಲಮ್ಮ, ನನಗೆ ಯಾರೂ ಇಲ್ಲ ಅಂತ ನಾನು ಹೇಳಿದ್ನಮ್ಮ ಅಂಥೇಳಿ ಹೇಳಿ ಆ ಮಗು. 8 ಗಂಟೆ ಅನಿಕ 3 ಸತಿ ಫೋನ್ ಮಾಡಿಬಿಟ್ಟು 8 ತಿರ್ಗ ಆವಾಗ ಫೋನ್ ಸ್ವಿಚ್ ಆಫ್ ಆಗಿರೋದು ಅದು.
ಸ್ವಿಚ್ ಆಫ್ ಏನಾಗಿಲ್ಲ.
ಮಾಮೂಲಿ.
ತಿರ್ಗಾ ಮಕ್ಕ ರಿಸೀವ್ ಮಾಡಿಲ್ಲ ಹುಡುಗಿ.
ಮತ್ತೆ ಇವರು ಹೇಳಿದ್ದು.
ಆ ಮಕ್ಕ ಇವರು ಫೋನ್ ಮಾಡಿ ಆಮೇಲೆ ತಲೆ ಸುತ್ತಿ ಈ ಮನೆ ಹುಡುಗ ಅವ್ರ ಭಾವನೆ ತಲೆ ಸುತ್ತಿ ಒಂಥರ ಪ್ರಜ್ಞೆ ತಪ್ಪಿ ಬಿದ್ದವಳೆ ಅಂತಂತಂದು. ಆವಾಗ ನಾವು ಹುಳ ಆಯ್ತಾಯಿದ್ರಿ, ಇದೇನು ಇದು ಹಿಂಗೆ ಫೋನ್ ಮಾಡಿದರೆ ಫೋನ್ ತೆಗಿಲ್ಲ, 2 ಗಂಟೆ ಆಯಿತು, ಇವಾಗ ತಲೆ ಸುತ್ತಿ ಬಿದ್ದವಳೆ ಅಂತಂದು. ಅವ್ರ ತಾಯಿ, ಓ ನನ್ನ ಮಗಳೇನೋ ಆಗೋದ್ಲು ಅಂತ ಹೇಳಿದ್ದೆ. ಬರೋ ಪಟ್ಟಿಗೆ ಈ ಹುಡುಗನ ಏನು ಮಾಡಿದ್ನು, ಕಟ್ಕೊಂಡಿದ್ದ ಗಂಡ ನಾನು ದೊಡ್ಡಬಳ್ಳಾಪುರದಾಗ ಇದ್ನೇನು, ದೊಡ್ಡಬಳ್ಳಾಪುರದಾಗ ಇದ್ನಿ ಅಂದರೆ ಹೌದು ದೊಡ್ಡಬಳ್ಳಾಪುರದಿಂದ ಏನಕ್ಕಪ್ಪ ಇಷ್ಟು ದೂರ ಹೋಗಿದ್ಯಾ ಅನ್ನೋ ಪಟ್ಟಿಗೆ ಫೋನ್ ಕಟ್ ಮಾಡಿಕ್ಕಿದ್ನು. ಅವನು ಏನು ಹಣೆ ಮಣೆ ಏನು ಉತ್ತರ ಕೊಡೋಲ್ಲ. ಆಮೇಲೆ ನನ್ನ ಮೈದ್ನು ಕಾರ್ ತಕ್ಕೊಂಡು ನನ್ನ ಮೈದಿಂದ ಎತ್ಕೊಂಡು ಆಮೇಲೆ ಒಂದು 3 ಜನ 4 ಜನ ಬಂದರು ಇಲ್ಲಿಗೆ. ಬಂದು
ನಮ್ ದೊಡ್ಡಮ್ಮನ್ ಮುಂಚೆನೆ ಕೇಳಿದ್ರಿ ಏನಾಗೈತೆ ಅಕ್ಕ?
ಓ ಏನಾಗಿದೆ ಅನ್ನೋದನ್ನು ನಿಮ್ಮ ಅಕ್ಕನು ಏನು ಹಾಕ್ಕೊಂಡವಳೆ ಅಂತ ಅಂದ್ಬಿಟ್ಲು.
ನಾನು ಹಾಕೊಂಡು ಇಷ್ಟು ಆರಾಮಾಗಿ ಹೇಳ್ತಾಳೆ.
ಇಷ್ಟು ಆರಾಮಾಗಿ ಹೇಳ್ಬಿಟ್ರು ಅವರು. ಈ ಮಗು ಇತ್ತು, ಏನಾಯ್ತು ಅಮ್ಮ, ಏನಾಯ್ತು ದೊಡ್ಡಮ್ಮ ಅನ್ನೋದನ್ನು, ನಿಮ್ಮ ಅಕ್ಕನ ಏನು ಹಾಕ್ಕೊಂಡು ಸತ್ತೋಗಳು ಬಿಡೆ, ಇನ್ನಿಲ್ಲ ಬಿಡೆ, ನಿಮ್ಮ ಅಕ್ಕನ ಬರಲ್ಲ ಅಂದ್ಬಿಟ್ಲು.
ಇನ್ನಿಲ್ಲ ಬಿಡೆ.
ಹಂಗಂದ್ಬಿಟ್ರೆ ನಾವೇನಾಗ್ಬೇಕಲ್ಲೇ, ನಮ್ಕ ಮಕ್ಳಿಲ್ಲ?
ನೀವು ಇಲ್ಲಿ ಬಂದು ನೋಡಿದಾಗ ಅವ್ರ ಮನೆಯವ್ರು ಯಾರಾದರೂ ಇದ್ರಂತ?
ಹಾಂ,
ಎಲ್ಲಾರು ಇದ್ರು.
ಹೆಂಗ್ಸ್ರು ಎಲ್ಲ ಇದ್ರಂತೆ.
ಹೆಂಗಸ್ರು ಮಾತ್ರ ಇದ್ರು. ಆಮೇಲೆ ಅವ್ರ ಮೇಲೆ ಹಾಕ್ಯಣಕ್ಕ ಏನು ಹಾಕ್ಯಣಕ್ಕ ಅಲ್ಲಿ ಜಾಗನೇ ಇಲ್ಲ ಆ ಹುಡುಗಿಗೆ.
3 ಅಡಿ ಕೂಡ ಇಲ್ಲ.
3 ಅಡಿ ಕೂಡ ಇಲ್ಲ.
3 ಅಡಿ ಕೂಡ ಇಲ್ಲ ಅಲ್ಲಿ ಜಾಗ ಹಾಕ್ಯಣಕ್ಕ, ಆ ಹುಡುಗಿ ಹಾಕ್ಯಣ ಸಮಸ್ಯೆನೇ ಇಲ್ಲ ಅಲ್ಲಿ. ಊರಲ್ಲಿ ಹೇಳಿದ್ಲು, ನೋಡಮ್ಮ ನಿನ್ನ ಗಂಡ ಹಿಂಗೆಲ್ಲ ಅಂತವನ್ನೆಲ್ಲ, ಅವ್ರ ಕೈ ಇವ್ರ ಕೈ ಕಟ್ಟುತ್ತಾವನ್ನೆಲ್ಲ, ಯಾರಿಗೂ ನೀನು ಅಂಥ ಕೆಲಸ ಮಾಡಬೇಡಮ್ಮ, ಹಂಗೇನಾನ ಇದ್ದರೆ ಬಂದ್ಬಿಡು ಸಾಕ್ಯಂತೀವಿ ನಾವು ಅಂತೇಳಿದ್ರು.
ಮೇಲೆ ಹೋಗಿ ವಿಡಿಯೋನು ಮಾಡ್ರಿ, ಅದು ನೇಣು ಹಾಕ್ಯಣ ಜಾಗನ.
ಅಮ್ಮ ನಾನು ಯಾವ ಕಾರಣಕ್ಕೂ ಆ ಕೆಲಸ ನಾನು ಮಾಡಲ್ಲ ಅಂತೇಳಿದ್ಲು. ಸುಮಾರು ಜನಗಳಿಗೆ ನಮಗೆಲ್ಲಾನು ತಾಯಿಗೆ ತಂಗಿಗೆ ನನ್ಕ ಎಲ್ಲ ಹೇಳೋಳಿ, 100 100 ಸತಿ ಹೇಳೋಳಿ, ನಾನು ಪ್ರಾಣ ತಕ್ಕಣಲ್ಲಮ್ಮ, ನಾನು ಬಂದ್ಬಿಡ್ತೀನಿ, ಅವರೇ ಮಾಡ್ಯವ್ರೆ ಸಾಯ್ಸವ್ರೇನೋ, ಅವ್ರ ಗಂಡನೇ ಸಾಯ್ಸವ್ರೆ
ಮತ್ತೆ ಹಂಗೆ ಹೇಳಿ ಯಾರು ಯಾರು?
ಗಂಡ.
ಅಂತ.
ಒಟ್ಟಾರೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ತನಿಖೆಯಿಂದ ಸತ್ಯ ಹೊರಬರಬೇಕಾಗಿದೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.